ನಮಸ್ಕಾರ ರೀ ಎಲ್ಲರಿಗೂ, Bhaktis Kitchenಗೆ ಸ್ವಾಗತ ರೀ. ಇವತ್ತು ನಾವೊಂದು ಅರೋಗ್ಯಕರವಾದ ಗೋಧಿ ಹಿಟ್ಟಿಂದ ಪಿಜ್ಜಾ ಹೆಂಗೆ ಮಾಡೋದು, ವೆಜ್ ಪಿಜ್ಜಾ ಅಂತ ಹೇಳ್ಕೊಡಕತ್ತೇನೆ ರೀ. ಇದು ಆರೋಗ್ಯಕರವಾಗಿರ್ತೈತೆ ರೀ. ಇದಕ್ಕೆ ನಾನು ತೊಗೊಂಡೇನಿ ರೀ 1.5 ಕಪ್ ಅಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ ರೀ. 1.5 ಕಪ್ ಅಷ್ಟು ಗೋಧಿ ಹಿಟ್ಟು ತೊಗೊಂಡು ಇದಕ್ಕೀಗ ನಾನು 1 ಟೇಬಲ್ ಸ್ಪೂನಷ್ಟು ಡ್ರೈ ಈಸ್ಟ್ ಅಂತ ಸಿಗ್ತೈತೆ ರೀ. ಇದು ಎಲ್ಲ ಬೇಕ್ರಿ ಒಳಗೆ ಸಿಗ್ತೈತಿ. ಇದನ್ನು ಹಾಕ್ರಿ. ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ, ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ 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 ನೀರು ಹಾಕ್ಕೊಂತ ಈ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಬೇಕ್ರಿ. ಇದನ್ನೇನಿಲ್ಲ ಅಂದರೂ ಒಂದು 10-12 ನಿಮಿಷ ನಾದ್ಬೇಕ್ರಿ. ನೀವು ಎಷ್ಟು ಚಲೋ ನಾದ್ತಿರಲ್ಲ ಅಷ್ಟು ಚಲೋ ಪಿಜ್ಜಾ ಬರ್ತೈತ್ರಿ. ಈಗ ಇದನ್ನು ಎಲ್ಲ ಈಗ ನಾದಾಗೈತ್ರಿ. ಇದನ್ನೀಗ 2ರಿಂದ 3 ಗಂಟೆ ನೆನ್ಸನ್ರಿ. ನೋಡಿರಿ, 2ರಿಂದ 3 ಗಂಟೆ ನೆನ್ಸಿನಿ. ನೆನ್ಸಿದ ಮೇಲೆ ನೋಡಿರಿ, ಇದು 1 ಟು ಡಬಲ್ ಆಗೈತ್ರಿ ಹಿಟ್ಟು. ಡ್ರೈ ಈಸ್ಟ್ ಹಾಕೋದ್ರಿಂದ ಉದಕ್ಕೆ ಬರ್ತೈತ್ರಿ ಹಿಟ್ಟು. ಈಗ ಮತ್ತೆ ಇದನ್ನ ಒಂದು 5ರಿಂದ 6 ನಿಮಿಷ ಚಲೋ ಹೊತ್ನಾಗ ನಾದ್ಕೋರಿ. ನಾದ್ಕೊಂಡಾದ್ಮೇಲೆ ನೋಡಿರಿ, ಚಪಾತಿ ಮಾಡ್ತೇವಲ್ರಿ, ಅದ್ರಕ್ಕಿಂತ ಒಂದು 2 ಚಪಾತಿ ಆಗುವಷ್ಟು ಒಂದೊಂದು ಉಳ್ಳಿ ನಾ ಇಲ್ಲಿ ಮಾಡ್ಕೊಂಡೇನ್ರಿ. ನಾನು ಹಿಟ್ಟು ಕಲ್ಸಿದ್ಕೆ ಇಲ್ಲೊಂದು 4 ಪಿಜ್ಜಾ ಆಗುವಷ್ಟು ಹಿಟ್ಟಾಗೈತ್ರಿ. ಈಗ ಇದನ್ನು ನಾವು ಲಟ್ಟಿಸೋಣ್ರಿ. ಲಟ್ಟಿಸೋಣ, ಚಲೋ ಹೊತ್ನಾಗ ಲಟ್ಟಿಸ್ಬೇಕ್ರಿ. ನೋಡಿರಿ, ತೆಳ್ಳಗೂ ಲಟ್ಟಿಸ್ಬಾರ್ದ್ರಿ, ಭಾಳ ತೀರ್ ದಪ್ಪನೂ ಲಟ್ಟಿಸ್ಬಾರ್ದು. ಒಂದು ಅವಣೆಗೆ ಒಂಚೂರು ದಪ್ಪನೇ ಇರ್ಬೇಕ್ರಿ, ಹಂಗೆ ಲಟ್ಟಿಸ್ಬೇಕು. ನಾ ತೋರಿಸ್ತೀನಿ ಎಷ್ಟು ದಪ್ಪ ಅಂಥೇಳಿ. ಚಲೋ ಹೊತ್ನಾಗ ಈಗ ಇದನ್ನು ಲಟ್ಟಿಸ್ರಿ ರೌಂಡಾಗಿ. ಎಷ್ಟು ಸೈಜ್ ಬೇಕಲ್ರಿ ಅಷ್ಟು ಸೈಜ್ ನೀವು ಲಟ್ಟಿಸ್ಕೋಬೇಕು. ನೋಡಿರಿ, ಇಷ್ಟು ದಪ್ಪ ಸಾಕು ಪಿಜ್ಜಾ ಮಾಡೋಕೆ. ಈಗ ನೆಕ್ಸ್ಟು ಒಂದು ಚಾಕುವರ ತೊಗೋರಿ, ಇಲ್ಲಾಂದ್ರೆ ಒಂದು ನೋಡಿರಿ ಈ ಥರ ಗೋಬಿ ತಿಂತೇವಲ್ರಿ ಆ ಥರದ್ದು ಫೋರ್ಕ್ ತೊಗೊಂಡು ಈಗ ಇದ್ರ ತುಂಬ ನಾವೀಗ ಲಟ್ಟಿಸ್ಕೊಂಡವಲ್ಲ ಆ ಚಪಾತಿ ತುಂಬ ಈಗ ನಾವು ಹಿಂಗೆ ಚುಚ್ಕೋಬೇಕ್ರಿ. ಇದು ಚುಚ್ಕೊಳೋದು ಯಾಕಂದ್ರೆ ಇದು ಚುಚ್ಕೊಳೋದ್ರಿಂದ ಉಬ್ಬು ಬರಲ್ರಿ, ಪಿಜ್ಜಾ ಚೆನ್ನಾಗಿ ಬರ್ತೈತಿ. ಈಗ ನೋಡಿರಿ, ಇದು ಫುಲ್ ನಾನು ನೋಡಿರಿ ತೋರ್ಸಾಕತ್ತೇನಲ್ಲ, ಹಂಗೆ ಚುಚ್ಕೋರಿ. ಈಗ ನಾನು ಗ್ಯಾಸ್ ಮೇಲೆ ತವಾ ಇಟ್ಟೇನಿ ರೀ. ಇದು ತವಾ ಪಿಜ್ಜಾ ಅಲ್ರಿ, ಹಂಗಾಗಿ ತವಾ ಇಟ್ಟೇನಿ. ಈಗ ಲಟ್ಟಿಸ್ಕೊಂಡಿರೋದು ಪಿಜ್ಜಾ ಐತಲ್ರಿ, ಪಿಜ್ಜಾ ಬೇಸ್ ಅಂತಾರೆ, ಅದನ್ನು ಹಾಕ್ತೇನೆ ರೀ. ಇದು ನೋಡಿರಿ, ಈಗ ನಾನು ಪಿಜ್ಜಾ ಪೇಸ್ಟ್, ಪಿಜ್ಜಾ ಸಾಸ್ ಥರ ಇದನ್ನು ನನ್ನ ಮನ್ಯಾಗ ರೆಡಿ ಮಾಡ್ಕೊಂಡೇನಿ ರೀ. ನಿಮಗೆ ಮತ್ತು ನಾನು ಬೇಕಂತಂದರೆ ನೀವು ಕಮೆಂಟ್ ಮಾಡಿ ತಿಳಿಸ್ರಿ, ನಾ ಹೆಂಗೆ ಮನ್ಯಾಗ ಮಾಡೋದಂತ ಹೇಳ್ತೀನಿ. ಇದು ನಿಮ್ಮ ಬೇಕ್ರಿ ಒಳಗೂ ಸಿಗ್ತೈತೆ ರೀ. ಬೇಕ್ರಿ ಒಳಗೆ ಮಾಡೋಕೆ ನಮ್ಮ ಮನೆ ಒಳಗೆ ಮಾಡ್ಕೊಂಡು ತಿಂದ್ರೆ ಭಾಳ ಚಲೋ ರೀ. ಅದಾದಮೇಲೆ ಇದು ನಾನು ಚೀಸ್ನ ತುರಿದಿಟ್ಕೊಂಡಿದ್ದೆ, ಚೀಸ್ ಹಾಕ್ತೇನೆ ರೀ. ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಆಗಂಗೆ ನೀವು ಸುತ್ತಲಕ್ಕೂ ಚೆನ್ನಾಗಿ ಚೀಸ್ ಎಷ್ಟು ಹಾಕ್ತೀರಿ ಅಷ್ಟು ಚೆನ್ನಾಗಿ ಬರ್ತೈತೆ ರೀ, ಚಲೋ ಬರ್ತೈತಿ. ಈಗ ನೋಡಿರಿ, ನಾನು ಇದಕ್ಕೆ ಉಳ್ಳಾಗಡ್ಡಿ ಮತ್ತು ಟಮಾಟೆ ಹಣ್ಣು, ಹಸಿಮೆಣ್ಸಿಕಾಯಿ ತೊಗೊಂಡೇನಿ ರೀ. ಇವನ್ನ ಉದ್ದುದ್ದಕ್ಕೆ ಹೆಚ್ಕೊಂಡೇನಿ. ನಿಮಗೆ ಯಾವ ಶೇಪ್ನಾಗ ಬೇಕು ಆ ಶೇಪ್ನಾಗ ಹೆಚ್ಕೊಬೋದು ರೀ. ಇಲ್ಲಿ ಕ್ಯಾಪ್ಸಿಕಮ್ ಹಾಕಬೇಕಿತ್ತು, ನನಗೆ ಕ್ಯಾಪ್ಸಿಕಮ್ ಸಿಗಲಿಲ್ಲ ರೀ. ಹಾಗಾಗಿ ನಾನು ಖಾರಕ್ಕೆ ಕ್ಯಾಪ್ಸಿಕಮ್ ಬದಲಿ ನಾನು ಮೆಣ್ಸಿಕಾಯಿ ಹಾಕಾಕತ್ತೇನೆ ರೀ. ಈಗ ನೋಡಿರಿ, ನಿಮ್ಗೆ ಹೆಂಗೆ ಬೇಕು ಹಂಗೆ ಡಿಸೈನ್ ಒಳಗೆ ನೀವು ಇಟ್ಕೋಬೇಕು ರೀ. ಗ್ಯಾಸ್ ಲೋ ಫ್ಲೇಮ್ನಾಗ ಇಟ್ಟಿರ್ಬೇಕು ರೀ ನೀವು. ಈಗ ನೋಡಿರಿ, ಇದು ಚಿಲ್ಲಿ ಫ್ಲೇಕ್ಸ್ ರೀ. ಚಿಲ್ಲಿ ಫ್ಲೇಕ್ಸ್ ಅಂದ್ರೆ ಒಣ ಮೆಣ್ಸಿಕಾಯಿನ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಪೌಡ್ರ್ ಮಾಡ್ಕೊಂಡೇನಿ ರೀ. ಹಂಗೆ ಸ್ವಲ್ಪ ಆರ್ಗ್ಯಾನೋ ಪೌಡ್ರು ತೊಗೊಂಡೇನಿ ರೀ. ಎರಡೂ ಈಗ ಸ್ವಲ್ಪ ಮೇಲೆ ಉದುರಿಸಿ, ಅದಾದಮೇಲೆ ಉಳ್ದಿತ್ತಲ್ರಿ ಆ ಚೀಸ್ನ ಈಗ ನೋಡಿರಿ, ಫುಲ್ ಎಲ್ಲೆಲ್ಲಿ ಗ್ಯಾಪ್ ಐತೆ ಅಲ್ಲೆಲ್ಲ ಮೇಲ್ಗಡೆ ಗ್ಯಾಪ್ ಫುಲ್ಲು ತುಂಬಂಗೆ ನಾನು ಚೀಸ್ ಹಾಕತ್ತೇನೆ ರೀ. ಈಗ ಇದನ್ನು ಒಂದು 10ರಿಂದ 12 ನಿಮಿಷ ಚೆನ್ನಾಗಿ ಬೇಯಿಸ್ರಿ. ಗೋಧಿ ಹಿಟ್ಟಿಂದ ಆಗಿರೋದ್ರಿಂದ ಸ್ವಲ್ಪ ಬೇಗ ಬೇಯೋ ಚಾನ್ಸ್ ಐತ್ರಿ. ನಿಮಗೆ ಬೆಂದಿರೋದು ಹೆಂಗೆ ಅಂತೇಳಿ ಗೊತ್ತಾಕೈತಿ, ಚೀಸೆಲ್ಲ ಕರ್ಗಿರ್ತೈತ್ರಿ. ಅವಾಗ ನೀವು ಅನ್ಕೋಬೇಕು ಇದು ಬೆಂದೈತಿ ಅಂತೇಳಿ. ನೋಡಿರಿ, ಈಗ ಮಸ್ತಾಗಿ ರೆಡಿ ಆಗೈತಿ ವೆಜ್ಜು ಗೋಧಿ ಪಿಜ್ಜಾ ರೀ. ಮನೆ ಒಳಗೆ ಮಾಡ್ಕೊಂಡು ತಿನ್ನೋದಂದ್ರೆ ಭಾಳ ಚಲೋ ರೀ ಹೊರಗೆ ತಿನ್ನೋಕ್ಕಿಂತ. ಈಗ ನೋಡಿರಿ, ನಾ ಇದನ್ನು ಕಟ್ ಮಾಡಿ ತೋರಿಸ್ತೇನೆ. ಟೇಸ್ಟ್ ಮಾತ್ರ ಭಾಳ ಮಸ್ತ್ ಐತ್ರಿ. ನೀವು ಮನ್ಯಾಗ ಟ್ರೈ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ರೀ ಸಬ್ಸ್ಕ್ರೈಬ್ ಮಾಡಿರಿ, ಮರೀದ ಬೆಲ್ ಐಕಾನ್ ಟಚ್ ಮಾಡಿರಿ. ಧನ್ಯವಾದಗಳು.